ನಿಮ್ಮ ಮೊದಲನೆಯ ಪ್ರಶ್ನೆ, ಶ್ರೀರಾಮಚಂದ್ರನು ಜನ್ಮ ಪಡೆದ ಭೂಮಿ ಯಾವುದು? Option A Ayodhya, B Kishkindha, C Anjanadri, D Shivamogga. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಅಯೋಧ್ಯೆ. ಎರಡನೆಯ ಪ್ರಶ್ನೆ, ಯಾವ ಪ್ರಾಣಿಗೆ ಮೂರು ಕಣ್ಣುಗಳಿವೆ? Option A octopus, B jellyfish, C starfish, D ಮೊಸಳೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಆಕ್ಟೋಪಸ್ ಜೀವಿಯಾಗಿದೆ. ನಿಮ್ಮ ಮೂರನೆಯ ಪ್ರಶ್ನೆ, ಯಾವ ಸೊಪ್ಪನ್ನು ತಿಂದರೆ ಮೆದುಳು ಚುರುಕಾಗಿ ಕೆಲಸ ಮಾಡುತ್ತದೆ? ಆಪ್ಷನ್ ಎ ಕರಿಬೇವು, ಬಿ ಪಾಲಕ್ ಸೊಪ್ಪು, ಸಿ ಕೊತ್ತಂಬರಿ ಸೊಪ್ಪು, ಡಿ ಮೆಂತ್ಯ ಪಲ್ಯ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಪಾಲಕ್ ಸೊಪ್ಪು. ನಾಲ್ಕನೆಯ ಪ್ರಶ್ನೆ, ತಮಿಳುನಾಡು ರಾಜ್ಯದ ರಾಜಧಾನಿ ಯಾವುದು? Option A Mumbai, B Delhi, C Chennai, D Dehradun. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಚೆನ್ನೈ ಆಗಿದೆ. ಐದನೆಯ ಪ್ರಶ್ನೆ, ಸುಂದರವಾಗಿ ನೃತ್ಯ ಮಾಡುವ ಪಕ್ಷಿ ಯಾವುದು? ಆಪ್ಷನ್ ಎ ನವಿಲು, ಬಿ ಕೋಗಿಲೆ, ಸಿ ಕಾಗೆ, ಡಿ ಪಾರಿವಾಳ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ನವಿಲು ಆಗಿದೆ. ಆರನೆಯ ಪ್ರಶ್ನೆ, ಮಹಾಭಾರತದಲ್ಲಿ ಮಧ್ಯಮ ಪಾಂಡವ ಎಂದು ಯಾರನ್ನು ಕರೆಯುತ್ತಾರೆ? Option A Sahadeva, B Arjuna, C Bhima, D Nakula. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಅರ್ಜುನ ಆಗಿದ್ದಾನೆ. ಏಳನೆಯ ಪ್ರಶ್ನೆ, ಮಾನವನ ಹೃದಯದಲ್ಲಿ ಎಷ್ಟು ಕೋಣೆಗಳಿವೆ? ಆಪ್ಷನ್ ಎ ಆರು, ಬಿ ಐದು, ಸಿ ನಾಲ್ಕು, ಡಿ ಮೂರು.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ನಾಲ್ಕು ಕೋಣೆಗಳಿವೆ. ಎಂಟನೆಯ ಪ್ರಶ್ನೆ, ಯಾವ ಪ್ರಾಣಿಯ ಹಾಲನ್ನು ಔಷಧಿ ತಯಾರಿಸಲು ಬಳಸುತ್ತಾರೆ? ಆಪ್ಷನ್ ಎ ಕತ್ತೆ, ಬಿ ಆಕಳು, ಸಿ ಒಂಟೆ, ಡಿ ಹುಲಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಕತ್ತೆಯ ಹಾಲನ್ನು ಔಷಧಿ ತಯಾರಿಸಲು ಬಳಸುತ್ತಾರೆ. ಒಂಬತ್ತನೆಯ ಪ್ರಶ್ನೆ, ನೂರು ರೂಪಾಯಿ ನೋಟಿನ ಮೇಲೆ ಎಷ್ಟು ಭಾಷೆಗಳನ್ನು ಬರೆಯಲಾಗಿದೆ? ಆಪ್ಷನ್ ಎ ಎಂಟು ಭಾಷೆಗಳು, ಬಿ ಐದು ಭಾಷೆಗಳು, ಸಿ ಹದಿನೈದು ಭಾಷೆಗಳು, ಡಿ ಹತ್ತು ಭಾಷೆಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಹದಿನೈದು ಭಾಷೆಗಳನ್ನು ಮುದ್ರಿಸಲಾಗಿದೆ. ಹತ್ತನೆಯ ಪ್ರಶ್ನೆ, ಶಿರದಲ್ಲಿ ಚಂದ್ರನನ್ನು ಧರಿಸಿದವರು ಯಾರು? Option A Mahadeva, B Brahmadeva, C Indradeva, D Suryadeva. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಮಹಾದೇವ ಶಿವ ಶಿರದಲ್ಲಿ ಚಂದ್ರನನ್ನು ಧರಿಸಿದ್ದಾರೆ. ಹನ್ನೊಂದನೆಯ ಪ್ರಶ್ನೆ, ಒಂಟೆಯು ನೀರು ಕುಡಿಯದೆ ಎಷ್ಟು ಕಾಲ ಬದುಕಬಲ್ಲದು? ಆಪ್ಷನ್ ಎ ಒಂದು ವರ್ಷ, ಬಿ ಐದು ತಿಂಗಳು, ಸಿ ಏಳು ತಿಂಗಳು, ಡಿ ಎರಡು ವರ್ಷ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಏಳು ತಿಂಗಳುಗಳ ಕಾಲ ನೀರು ಕುಡಿಯದೆ ಬದುಕಬಲ್ಲದು. ಹನ್ನೆರಡನೆಯ ಪ್ರಶ್ನೆ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಎಲ್ಲಿ ನಡೆಯಿತು? Option A Pune, B Mumbai, C Gujarat, D Amritsar. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಅಮೃತ್ಸರದಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆಯಿತು. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಹಸಿ ಬೆಳ್ಳುಳ್ಳಿ ತಿನ್ನುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಆಪ್ಷನ್ ಎ ಶೀತ ಮತ್ತು ಕೆಮ್ಮು, ಬಿ ತಲೆನೋವು, ಸಿ ಕ್ಷಯರೋಗ, ಡಿ ಪಾರ್ಶ್ವವಾಯು ಸಮಸ್ಯೆ.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಶೀತ ಮತ್ತು ಕೆಮ್ಮು ರೋಗ ವಾಸಿಯಾಗುತ್ತದೆ. ಹದಿನಾಲ್ಕನೆಯ ಪ್ರಶ್ನೆ, ಮೊದಲ ಪರಮಾಣು ಬಾಂಬ್ ಅನ್ನು ಎಲ್ಲಿ ಎಸೆಯಲಾಯಿತು? Option A China, B America, C Bengaluru, D Hiroshima. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಹಿರೋಶಿಮಾದ ಮೇಲೆ ಪರಮಾಣು ಬಾಂಬನ್ನು ಎಸೆಯಲಾಯಿತು. ನಿಮ್ಮ ಹದಿನೈದನೆಯ ಮತ್ತು ಕೊನೆಯ ಪ್ರಶ್ನೆ, ಕರ್ನಾಟಕದ ನಾಡ ಹಬ್ಬ ಯಾವುದು? Option A Ugadi, B Deepavali, C Dasara, D Ganesha Chaturthi. ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಇದೇ ರೀತಿ ಹೆಚ್ಚಿನ ಜಿ ಕೆ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.